ನಮಸ್ಕಾರ ಮಾತೆರೆಗ್ಲ. ಯಾನಿತ್ತೆ ಬಜಿಲ್ ಎಂಚ ಮಲ್ಪುನು ತೋಜಿಪಾವೆ. ಖಾರ ಬಜಿಲ್, ಐಕ್ ಕಾರ ಅವಲಕ್ಕಿ, ಮಸಾಲ ಅವಲಕ್ಕಿ ಪನ್ಪೆರ್. ಬೋಡಾಪಿನ ಸಾಮಾನು ನಾಲೈನ್ ಮುಂಚಿ ಗೆತೊಂದೆ, ಉದ್ದ ಮುಂಚಿ, ಕೊತ್ತಂಬರಿ ಒಂಜಿ ಒಂಜಿ ಚಮಚ ಗೆತೊಂದೆ, ಬೊಕ್ಕ ಜೀರ್ದರಿ ಒಂಜಿ ಒಂಜಿ ಚಮಚ ಗೆತೊಂದೆ. ಐದು ಬೊಕ್ಕ ಬೆಲ್ಲ ಬೋಡು ಐಕ್, ಉಪ್ಪು, ಪುಲಿ. ಬೆಲ್ಲ ಯಾನ್ ತುಂಡು ಬೆಲ್ಲ ಗೆತೊಂದೆ, ಪೊಡಿ ಬೆಲ್ಲಲ ಎಡ್ಡೆ ಆಪುಂಡವು. ಐದು ಬೊಕ್ಕ ಮಸಾಲನು ಫ್ರೈ ಮಲ್ತುದು ಎಡ್ಡೆ ಮಲ್ತ್ ಕಡೆಲೆ ಅವೆನ್ ತರಿ ತರಿ ಮಲ್ಪುಲೆ, ಸಣ್ಣ ಆವೊಡು ಪಂದಿಜ್ಜಿ. ಕಡೆದು ಅವೆನ್ ಇಂದು ಇಂಚ ಆಂಡ ಯಾವು, ಈತ್ ಪೊಡಿ ಆಂಡ ಯಾವು, ಅವೆನ್ ದೆಪ್ಪುಲೆ. ಬೊಕ್ಕ ಬೆಲ್ಲ ಯಾನ್ ತುಂಡು ಬೆಲ್ಲ ಪಾಡ್ದೆ, ಅಂಚದ ಅವೆನ್ ಒಂಚೂರು ಗ್ರೈಂಡ್ ಮಲ್ಪುವೆ, ಉಪ್ಪು ಪಾಡ್ದು ಪುಲಿಲ ಪಾಡ್ಲೆ, ಒಟ್ಟಿಗೆ ಗ್ರೈಂಡ್ ಮಲ್ಪುಲೆ. ಗ್ರೈಂಡ್ ಮಲ್ಪುನಾಗ ಒಂಚೂರು ಅಂಟಾಪುಂಡು ಅವು, ಅವೆನ್ ದೆಪ್ಪುಲೆ. ತುಲೆ ಇಂಚ ಮಸಾಲೆ ತುಲೆ ಐತೊಟ್ಟುಗು ಬೆಲ್ಲಲ ಪಾಡ್ಲೆ, ಮಿಕ್ಸ್ ಮಲ್ಪುಲೆ. ತಾರಾಯಿ ಪಾಡ್ಲೆ, ಒಂಜಿ ಗಡಿತಾತ್ ತಾರಾಯಿ ಪಾಡ್ಲೆ, ಸಮ ಮಿಕ್ಸ್ ಮಿಕ್ಸ್ ಮಲ್ತಿ ಬೊಕ್ಕ ಐಕ್ ಒಂಜಿ 4 ಬೌಲ್ ಬಜಿಲ್ ಪಾಡ್ಲೆ. ಈ ಬೌಲುಡು ಬಜಿಲ್ ಪಾಡ್ದು ಕುಡ ಅವೆನ್ ಸಮ ಮಿಕ್ಸ್ ಮಲ್ಪುಲೆ. ಸಮ ಮಿಕ್ಸ್ ಆವೊಡು ಒಂಜಿಕೊಂಜಿ ಸರಿ ಮಿಕ್ಸ್ ಆಯಿ ಬೊಕ್ಕ ಅವು ಇಂಚ ಈ ಕಲರ್ ಬರ್ಪುಂಡು, ಆತ್ ಮಿಕ್ಸ್ ಮಲ್ಪೊಡು. ಬೊಕ್ಕ ಬೇವಿರೆ ಗೆತೊಂಡೆ, ರಡ್ಡ್ ಮೂಜಿ ಇರೆ ಬೇವಿರೆ, ಬೇವಿರೆ ಅಂತ ಜಾಸ್ತಿ ಪಾಡೊಡು. ಬೊಕ್ಕ ಕ್ಯಾಶ್ಯೂ ದೆತ್ತೊಂಡೆ, ಕಾಜು, ಅವು ಆಪ್ಷನಲ್, ಬೊಡ್ಡ ಪಾಡೊಲಿ, ಬೊಡ್ಚಿಡ ಸ್ಕಿಪ್ ಮಲ್ಪೊಲಿ. ಬೊಕ್ಕ ಕಾಂದ ಪಾಡ್ಲೆ, ಒಂಜಿ ರಡ್ಡ್ ಕಂಡೆ ಕಾಂದ ಕಟ್ ಮಲ್ತುದು. ಬೊಕ್ಕ ಒಂಜಿ ನೆಯ್ ಮನ್ಪೆರೆ ದೀಲೆ. ಬೊಕ್ಕ ಐಕ್ ಕ್ಯಾಶ್ಯೂ ಪಾಡ್ದು ಅವೆನ್ ಫ್ರೈ ಮಲ್ಪುಲೆ. ಅವು ಮಸ್ತ್ ಕರಿಂಚೆರಿಜ್ಜಿ, ಒಂಚೂರು ಕಲರ್ ಬತ್ತುಂಡ ಯಾವು. ಒಂತೆ ಕಾಯಿಂಡ ಯಾವು ಚೂರು. ಐದು ಬೊಕ್ಕ ಬೇವಿರೆಲ್ಲ ಐಕೆ ಪಾಡ್ಲೆ, ದೆಕ್ಕ್ ದೀತಿನ ಬೇವಿರೆನ್ ಐಕೆ ಪಾಡ್ಲೆ, ಫ್ರೈ ಮಲ್ಪುಲೆ ಒಂತೆ ಪೊರ್ತು ಎಣ್ಣೆಡ್ ಫ್ರೈ ಆವೊಡು ಅವು. ಐದು ಬೊಕ್ಕ ಕಟ್ ಮಲ್ದಿತ್ತಿನ ಕಾಂದನು ಐಕ್ ಪಾಡ್ಲೆ, ನೀರುಳ್ಳಿ ಪಾಡ್ಲೆ, ನೀರುಳ್ಳಿಲ ಲಾಯ್ಕ್ ಮಲ್ತ್ ಫ್ರೈ ಮಲ್ಪುಲೆ. ಫ್ರೈ ಮಸ್ತ್ ಬ್ರೌನ್ ಕಲರ್ ಆವೊಡು ಪಂದಿಜ್ಜಿ, ಟ್ರಾನ್ಸ್ಪರೆಂಟ್ ಆಂಡ ಯಾವೊಡು. ಐದು ಬೊಕ್ಕ ಅವೆನ್ ಒಗ್ಗರಣೆನ್ ಬಜಿಲ್ಗ್ ಪಾಡ್ಲೆ. ಬಜಿಲಿಗೆ ಪಾಡ್ದು ಬಜಿಲಿನ ಐತೊಟ್ಟುಗು ಲಾಯ್ಕ್ ಮಿಕ್ಸ್ ಮಲ್ಪುಲೆ, ಫುಲ್ ಮಿಕ್ಸ್ ಆವೊಡು ಅವು. ಅವು ಒಗ್ಗರಣೆಲ್ಲ ಬಜಿಲ ಸಮ ಮಿಕ್ಸ್ ಆವೊಡು. ಮೊರೆಪುಲೆ ಅವೆನ್. ಬಜಿಲ್ ಇತ್ತೆ ಕಾರ ಅವಲಕ್ಕಿ ರೆಡಿ ಆತುಂಡು. ಕಾರ ಬಜ್ಜಿ ಉಂದು ಮಸ್ತ್ ಟೇಸ್ಟಿ ಆಪುಂಡು. ಉಪ್ಪುಲಿ ಮುಂಚಿ ಬೆಲ್ಲ ಪೂರ ಸೇರಿ ಬೊಕ್ಕ ಒಂದು ಮಸ್ತ್ ಟೇಸ್ಟ್ ಆಪುಂಡು. ಸಜ್ಜಿಗೆ ದೊಟ್ಟುಗು ಕಾಂಬಿನೇಷನ್ ಮಸ್ತ್ ಲಾಯ್ಕ್ ಆಪುಂಡು. ಉಂದೆನ್ ನಿಕುಲ್ಲ ಮಲ್ಪುಲೆ ಒಂದು Sajjige bajil. ನಿಕುಲು ಮಲ್ತುದು ಎಂಕೊಂಜಿ ಲೈಕ್ ಕೊರ್ಲೆ, ಬೊಕ್ಕ ಶೇರ್ ಮಲ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ ಪ್ಲೀಸ್.